ಈ ವಿಡಿಯೋ ಕೇವಲ ಮನರಂಜನೆ, ಯಾವುದೇ ಉದ್ದೇಶವಿರುವುದಿಲ್ಲ. ಹಾಗೆಯೇ ನಮ್ಮ ಈ ವಿಡಿಯೋದಲ್ಲಿ ಭಾಗವಹಿಸಿರುವ ಪಾತ್ರಗಳು ಹಾಗೂ ಕಥೆ ನಿರ್ದೇಶಕರು ಕೊನೆಯವರೆಗೂ ನೋಡಿ ಹಾಗೂ ಹಾರೈಸಿ ಸಬ್ಸ್ಕ್ರೈಬ್ ಮಾಡಿ.
ಏ ಸಚಿನ್, ಏನ್ ತೊಂಬ ಊಟಕ್ಕೆ ಇವತ್ತು?
ಇವತ್ತೇನಿಲ್ಲ ನೋಡ, ಏನು ತೊಗೊಂಬಂದಿಲ್ಲ.
ಶಾಲೆಗೆ ಹೋಗೋಣ ಬ್ಯಾಡ, ಇವತ್ತು ಜಾತ್ರೆ ಇತ್ತಂತ ಹುಡ್ರು ಹೋಗ್ಯಾರ ಅಲ್ಲಿಂದ.
ಹೋಗಿ ನೋಡ್ಕೊಂಡಾರ ಬರ ನಡಿಯೋ.
ಯಪ್ಪ ಬಂದಿರ್ತಾರೆ, ಎಕ್ಸಾಮ್ ಅದ ಹೊಡಿತಾರ ಅಂತೇಳಿ ಬಂದಿರ್ತಾರ. ಆಮೇಲೆ ನೋಡಿಲ್ಲ ಅವ್ರು ಬಂದಿರಲ್ಲ ಅಂತ ನಾವು ಜಾತ್ರೆಗೆ ಹೋದ್ರೆ ನಮ್ಮ ನೋಡ್ತಾರ. ಸರ್ ಹೋಗೋಣ ನಡ್ರಿ, ನೋಡ್ಕೊಂಡ್ ಬರನ್ರಿ, ಬರ್ರಿ.
ಹೋಗಿ ನೋಡ್ಕೊಂಡಾರ ಬರ ನಡಿ.
ಇಲ್ಲ ಈಗ ಬರ್ತಾರ, ಈಗ ಒಂಬತ್ತಕ್ಕ ಬಂದೇವ್ ನಾವು, ಅಲ್ಲಿ ಹುಡ್ರು ಬಂದಿಲ್ಲ ಅಂತೀನಿ ನೀನು ಅಂದ್ರ. ಏ ಇವತ್ತು ಹೋಮ್ವರ್ಕ್ ಮಾಡ್ಕೊಂಬಂದಿರ ನೀವು?
ಏನು ಮಾಡ್ಕೊಂಬಂದಿಲ್ವ ನಾವು?
ಹಾ, ಹೋಮ್ವರ್ಕ್ ಮಾಡ್ಕೊಂಬಂದಿಲ್ಲ?
ಏನೇನಿಲ್ಲ, ಏನೇನಿಲ್ಲ, ಮಾಡ್ಕೊಂಬಂದಿಲ್ಲ.
ಅಶೋಕ ಹೋಮ್ವರ್ಕ್ ನೀನು?
ಏನೇನು ಮಾಡ್ಕೊಂಬಂದಿಲ್ಲ.
ಅಯ್ಯೋ ಹಂಗಾರ ಹೊರತ್ ಬರಬರಿ ಬೀಳ್ತಾನ ನಿಮಗ. ನಾನು ಮಾಡ್ಕೊಂಬಂದೆ ಅಲ್ಲ ಮಾಸ್ತರ್ ಬಿಡ್ಲಿ. ಇನ್ನೊಂದೇನ್ ಗೊತ್ತನ, ಮಾಸ್ತರ್ ಒಂದೊಂದ್ ಐತಿ, ನಿನಗ್ ಗೊತ್ತಿಲ್ಲ. ಹೇಳೇನ ಹೇಳ ನಿನಗ ಹೇಳಪ್ಪನ ಹೇಳಲ್ಲ ನಾನು.
ಏನದ? ಏ ಹೇಳ ಹೇಳ,
ಇಲ್ಲ ಆಮೇಲೆ ಹೇಳ್ತಾನ ತಗ, ಸರ್ ಬರ್ಲಿ ಆಮೇಲೆ ಹೇಳ್ತಾನ.
ಈಗ ಹೇಳ, ಈಗ
ಅಯ್ಯೋ ಅವ್ರದ್ದೊಂದ್ ಬ್ಯಾರೆ ಐತಿ ವಿಷಯ, ನಾ ಹೇಳಲ್ಪ.
ಏನ್?
ಜಾತ್ರೆ ನಾ ಜಾತ್ರೆ ಒಂದ್ ಸ್ಟೋರಿ ಐತಿ ಸರ್ದ. ತಮ್ಮ ಹೇಳಲ್ಪ ನಾನು, ನಾ ಹೇಳಕ್ಕವಲ್ಲೆ. ನೀನ ಆಮೇಲೆ ಹೇಳ್ತ, ಎಕ್ಸಾಮ್ ಮುಗಿಲಿ, ಎಕ್ಸಾಮ್ ಮುಗಿದ್ಮೇಲೆ ಹೇಳ್ತಾನ ನಾನು.
ನಾನು ಒಂದ್ ಐಸ್ ಕೊಡಿಸ್ತೇನೆ ತಡಿ.
ಈಗ ಹೇಳಂಗಲ್ಪ ನಾನು, ಏ ನಾ ಹೇಳಂಗಿಲ್ಲ ಬಿಡು.
ಈಗ ಹೇಳು ಹೇಳು.
ಏ ಹುಡ್ರು ಶಾಲೆಗೆ ಯಾರು ಬಂದಿಲ್ಲ, ಹೋಗ್ಬಿಡೋಣ. ಸರ್ ಬಂದಿಲ್ಲ, ಹೋಗ್ಬಿಡ ಬರ್ರಿ. ಅವ್ರು ಬರ್ದ್ರಾಗ ತಪ್ಪಿಸ್ಕೊಂಡು ಇಲ್ಲ ಬಾ, ಎಕ್ಸಾಮ್ ಹೋಗೊಂಬರ್ರಿ ನಡ್ರಿ.
ಬೇಡ, ಎಕ್ಸಾಮ್ ಐತೆ ಅಂತೆ.
ಯಾ ಶಾಲೆ ಬರ್ರಿ, ಹೋಗ್ಬರ್ರಿ
ಹುಡ್ರು ಬಂದವನೆಲ್ಲ ಬಿದ್ರಾಳ ಮುಂದ್ ಜಾತ್ರೆ ಒಂದೈತಿ, ಆದ್ರ ಎಕ್ಸಾಮ್ ಐತಿ, ಹೋಗ್ಯಾರ ಹೋಗಂತಡಿ ನೋಡೋಣ.
ಬರ್ರಿ ಹೋಗ್ಬರ್ರಿ.
ಏ ಎದಕ್ಕಂದ್ರೆ ನಡೀಲಿ.
ಸರ್ ಬಂದ್ರಿ, ಸರ್ ಬಂದ್ರು. ಸರಿ ಬಾ ಮುಂದಕ್ಕೆ. Good morning sir.
ಕುಂದ್ರ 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 ಕುಂದ್ರ. ಇಲ್ಲೇ ಮುರ ಮುಂದಿದ್ರಿ ಹುಡ್ರ ಎಲ್ಲ ಎಲ್ಲಿ ಹೋಗ್ಯಾರ?
ಸರ್ ನಿಮ್ಗೆ ಗೊತ್ತಿಲ್ಲನ್ರಿ?
ಹಾ.
ಅಯ್ಯ ಬಿದ್ರಾಣಮ್ ಜಾತ್ರೆಗೆ ಹೋಗ್ರಿ, ಬಿದ್ರಾಣಮ್ ಜಾತ್ರೆ ಐತ್ರಿ, ಎಕ್ಸಾಮ್ ನಡೆಸ್ತೀರೇನ್ರಿ ಇವತ್ತ?
ಏ ಮತ್ತ ಎಕ್ಸಾಮ್ ಅದ್ರಲ್ಲಿ ಮತ್ತ ನೀವು ಮೂವರು ಏನ್ ಮಾಡೋದು ಈಗ?
ಸರ್ ಬ್ಯಾಡ್ ತಗೋರಿ ಎಕ್ಸಾಮ್ ನಡ್ಸೋದು.
ಏ ಕುಂದ್ರಲಿ, ಎಕ್ಸಾಮ್ ಅದಾವ.
ಸರ್ ರೀ ಸರ್ ಎಕ್ಸಾಮ್ ಇಡಬ್ಯಾಡ್ರಿ ಸರ್, ಇವತ್ತೊಂದ್ ದಿವ್ಸ ನಾಳೆ ಇಟ್ಬಿಡನ್ರಿ ಸರ್.
ಮೂರ ಮಂದಿ ಇರ್ಲಿ, ಎಕ್ಸಾಮ್ ನೀವು ಇರಬೇಕ. ನಾಳೆ ಅವ್ರನ್ನ ಕರ್ಸಿದ ಮ್ಯಾಗ ಮಾಡೋಣ ಅಂತ ನೀವು ಇರ್ರಿ.
ಸರ್ ಈಗ ಬ್ಯಾಡ್ರಿ, ಇವತ್ತು ಇಡಬ್ಯಾಡ್ರಿ ಸರ್.
ಬರ್ಲಿ, ನೀವು ಎಷ್ಟು ಚೆನ್ನಾಗಿದ್ರಿ ಗೊತ್ತೈತಿ, ನೀವು ಅಷ್ಟೇ ಇರ್ರಿ. ನೀವು ಎಕ್ಸಾಮ್ ಬರಲೇಬೇಕು.
ಮತ್ತ
ಅವ್ರನ್ನ ಕರೆಸ್ತೀನಿ ನಾಳೆ. ನಿಮ್ಮ ಭವಿಷ್ಯದ ವಿಚಾರ ಐತಿ, ನೀವು ಇರ್ಬೇಕು ನಾಳೆ, ಆ, ಬೆಳಿಬೇಕು.
ಹಾ ಆಯ್ತು ಸರ್, ಹ್ಞೂ ರೀ ಮಾಡ್ತೀವಿ.
ನೀವು ಎಕ್ಸಾಮ್ ಬರೀಬೇಕ.
ಹ್ಞೂ ರೀ ಹ್ಞೂ ರೀ.
ಆ
ನೀನು ಬರ ಇವು ಮಾಸ್ತರ್ ಏನ್ ಕಿರಿಕಿರಿ ಲೇಪ್ಪ. ದೊಡ್ಡ ಇವು ಇವು ಇವನ್ ಜಾತ್ರೆ ನಿಮ್ಗೆ ಗೊತ್ತಿಲ್ಲ, ನಾನು ನೋಡೇನಿ.
ಇದು ಮಾಡ್ದ ನೀನ್ ಹೇಳು ಅಂದ್ರೆ ಹೇಳು.
ನಾ ಹೇಳಂಗಿಲ್ಲ, ಜಾತ್ರೆಗ್ ಮಾಡಿರೋದು ಅಲ್ಕತ್ ಯಾವ್ದು ಸರ.
ಏ ಏನದು ಗುಸು ಗುಸು?
ಏನಿಲ್ರಿ ನೋಡ್ರಿ, ಇಲ್ರಿ ಎಕ್ಸಾಮ್ ಓದ್ಕೊಂಡ್ ಬಂದೇವ ಅಂತ ಹೇಳಾಕ್ತಿದ್ವಿ ಸರ್ ನಾವು.
ಇವತ್
ಬೆಳತನಕ ಓದೇವ್ರಿ.
ಇವತ್ತ ನೀವು ಮೂವರು ಎಕ್ಸಾಮ್ ನಡ್ಸಬೇಕು ಇವತ್ತ.
ಹ್ಞೂ ರೀ ಸರ್, ಆಯ್ತು ರೀ.
ಏ ಹಾ.
ಹ್ಞೂ ರೀ ಸರ್, ಇದು ಕ್ವಶನ್ ಪೇಪರ್ ರೀ ಸರ್, ಇದು ಹಾಜರಿ ಹಾಕ್ರಿ ಸರ್. ನಾವು ಬಂದೇವಲ್ರಿ ಇವತ್ತು, ಹಾಜರಿ ಹಾಕಿ ನಮ್ಮ ಸರ, ಹಾಜರಿ ಹಾಕ್ರಿ ಸರ.
ಹ್ಮ್ ಹ್ಮ್ ಈಗ ಹಾಜರಿ ಹಾಕಿನಿ.
ಈಗ ಒಂದ್ ಹಾಕಿ ಹಾಕಿ ಬಿಡ್ರಿ ಸರ್, ಅಂದ್ರ ನಾವು ಎಸ್ ಸರ್ ಅಂತೀವಲ್ರಿ. ಮತ್ತ ನಾಳೆ ಅವ್ರು ಬರ್ಲಾರ್ದಾರ ಹೆಸರು ಬರ್ದ್ರಿ ಅದ್ರಾಗ.
ಆ, ಹಾಜರಿ ಹಾಕ್ಬೇಕಾ?
ಹ್ಞೂ ರೀ ಸರ್.
ಹ್ಞೂ ರೀ.
ಆ, ಕೋಟೇಶ,
ಕೋಟೇಶ್ ಬಂದೇ ಇಲ್ರಿ ಸರ್, ಅಲ್ಲೇ ಫೋನೇ ಮಾತಾಡಕತ್ತಾನ್ರಿ ಅವ.
ದುರ್ಗೇಶ,
ದುರ್ಗೇಶ ಅವ ಬಂದೇ ಇಲ್ರಿ, ಓಡಾಗನ್ರಿ ಅವ.
ಆ, ನಿಂಗರಾಜ,
ನಿಂಗರಾಜ್ ಎಲ್ಲಿ ಹೋಗಿನಲ್ಲ?
ಅವನು ಬಂದಿಲ್ರಿ.
ಅವನು ಬಂದಿಲ್ರಿ ಸರ್.
ಆ, ರಾಮು.
ಅವ ರಾಮ ಕೂಡ ಅಡಿಸಿ ಮಗ ಬಂದೇ ಇಲ್ರಿ, ಅಂಟಿಂದ ಓಡಾಗನ್ರಿ ಅವ.
ಲೇ ಹಂಗ ಅನ್ಬಾರ್ದ್ಲೇ ಸಾಲಿದ.
ಸರ್ ಅಡಿಸಿ ಮಗ ನಮ್ಗೆ ರೂಢಿ ಆಗೈತ್ರಿ.
ಏ ಅದೇ ಅಂತಾರ
ಇಲ್ರಿ ಸರ್, ಅನ್ನಂಗಿಲ್ಲ ಹೇಳ್ರಿ.
ಆ, ಸಚಿನ, ಆ, ಸುನೀಲ, ಆ,
ಎಸ್ ಸರ್. ಬಂದಾನ್ರಿ. ಎಸ್ ಸರ್. ತಡ್ರಿ ಸರ್, ಇನ್ನೊಂದ್ಸಲ ಇನ್ನೊಂದ್ಸಲ ಅನ್ರಿ ನನಗ್ರಿ.
ಸುನೀಲ.
ಎಸ್ ಸರ್, ನಾವ್ ಚಲೋ ಅದ ಚಲೋ ಅಂದಿನಿಲ್ರಿ ಸರ್ ನಿಮ್ಗ.
ಹಾ, ಕುಂದ್ರ ಕುಂದ್ರ.
ಹ್ಞೂ ರೀ ಸರ್.
ಶಾನೆ ಇದೀನಿ, ಶಾನೆ ಇದೀನಿ, ಕುಂದ್ರ ಕುಂದ್ರ.
ಬೆಸ್ಟ್ ಬಾಸ್.
ಭಾಳ ಶಾನೆ ಇದೀನಿ, ಸಚಿನ್ಗಿಂತ ಶಾನೆ ಇದೀನಿ. ನಿಮ್ಮ ಮೂವರು ಶಾನೆ ಇದ್ರಿ, ಬಂದಿರಲ್ಲ ಎಕ್ಸಾಮ್ ಬರ್ದು ಪಾಸ್ ಆಗ್ರಿ.
ಹ್ಞೂ ರೀ ಸರ್, ಚೆನ್ನಾಗಿದ್ರಿ. ಏನು ಇವ ಶಾಣೆ ಇಲ್ರಿ ಸರ?
ಅವ ಬಾ ದಡ್ಡ ಅದಾನ್ರಿ.
ಹ್ಮ್ ಹೇಳ್ರಿ, ಇವನ್ ಇವನ್ ಹೆಸರು ಬಂದಾನ್ರಿ.
ದೊಡ್ಡದ ಇವನ ಹೆಸರು ಏನಾಯ್ತಲ್ಲ ಮೊನ್ನೆ ಹಚ್ಚಿ ನೀವು?
ಅಶೋಕ್ ರೀ ಸರ್, ಹೊಸ.
ಅಶೋಕ.
ಹ್ಞೂ ರೀ, ಆಯ್ತು ರೀ.
ಹಾ, ಅಶೋಕ.
Yes sir.
ಹಾ, ಕುಂದ್ರ. ಆ, ಈಗ ಏನಾಗಬಾರ್ದಪ್ಪ.
ಬರೀ ನಗ್ತಾನ್ರಿ ಸರ್ ಇವ ಶಾಲ್ಯಾಗ.
ಆ ಚಂದಾಗಿ ಓದ್ಕೋಬೇಕು ನೀನು.
ರೀ ನಾನು ಸರ್, ನಾನ್ ನೋಡ್ರಿ ಒಟ್ಟ ಕಾಪಿ ಮಾಡಂಗಿಲ್ರಿ ಶಾಲ್ಯಾಗ.
ನೀ ಭಾಳ ಮಾತಾಡಕತ್ತಿ ನೋಡ್ಲಿ, ನೀನು ಶಾನೆ ಇದ್ದಂಗೆ ಇದೀವಿ ಅಲ್ಲ?
ಏನ್ರಿ ಸರ್? ಹ್ಞೂ ರೀ ಸರ.
ಆ, ಭಾಳ ಶಾನೆ ಅದನ.
ನೋಡಿ
ಆ, ಈಗ
ಅಯ್ಯ, ನಾನು ಇದನ್ ಗೊತ್ತಿಲ್ಲ, ಇಲ್ಲ.
ಕ್ವಶನ್ ಪೇಪರ್ ಕೊಡ್ತೀನಿ, ಆ, ಓದ್ಕ್ಯಂದ ಕಾಪಿ ಗಿಪಿ ಮಾಡಂಗಿಲ್ಲ, ಆ, ಚಂದಾಗಿ ಪಾಸ್ ಆಗ್ಬೇಕು.
ಹ್ಞೂ ರೀ ಸರ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ ಸರ್.
ಇಲ್ಲಾಂದ್ರೆ ಜಾಡ್ಸಿ ಹೋಗ್ತೀನಿ ನಿಮ್ ಇಷ್ಟು.
ಏ ಇಲ್ಲ ಸರ್, ಹ್ಞೂ ರೀ.
ಅವ್ರನ್ನ ಕರೆಸ್ತೀನಿ ನಾಳೆ. ಜಾತ್ರೆಗೆ ಹೋಗ್ಯಾರ ಅವ್ರು.
ಆಯ್ತು ಆಯ್ತು ಸರ್.
ಆ ಜಾತ್ರೆಯಿಂದ ಬರ್ಲಿ ಅವ್ರ, ಕ್ಲಾಸ್ ತಗೊಂತೀನಿ ಏನ.
ಹ್ಞೂ ರೀ. ಹ್ಞೂ ರೀ ಸರ್.
ಆ, ನೀವು ಶನಿವಾರ.
ಹ್ಞೂ ರೀ.
ಆಯ್ತು.
ದೂರ ದೂರ ಕೂತ್ಕೊಳ್ಳೋಣ ಸರ್ ಎಲ್ಲಾರು?
ಇಲ್ಲ, ಸ್ವಲ್ಪ ಸ್ವಲ್ಪ ಕ್ವಶನ್ ಪೇಪರ್ ಕೊಡ್ತೀನಿ, ಆಯ್ತು.
ಹತ್ರ ಕೂತ್ಕೊಂಡು ನೋಡ್ತಾರೆ ಇವ್ರು. ಹ್ಞೂ ರೀ.
ಸ್ವಲ್ಪ ಸ್ವಲ್ಪ ಡಿಸ್ಟೆನ್ಸ್ ತಗೋರಿ, ದೂರ ದೂರ ಆತ.
ಹ್ಞೂ ರೀ. ಹ್ಞೂ ರೀ ಸರ್. ಹ್ಞೂ ರೀ, ಆಯ್ತು.
ಹ್ಮ್
ಏ ಹಿಂದ್ ಬಾರೋಪ, ಹಿಂದ್ ಬಾ ನೀನು. ಕ್ವಶನ್ ಪೇಪರ್ ಕೊಡಮ್ಮ.
ಕ್ವಶನ್ ಪೇಪರ್ ಕೊಡ್ತೀನಿ.
ಹ್ಞೂ ರೀ.
ಹ್ಮ್ ಏನಾಯ್ತ ನೋಡ್ರಿ ಮಕ್ಕಳ, ನಿಮ್ ಒಂದ್ ಜಾಡ್ಸಿ ಓದಿತೀನಿ.
ಕಾಪಿ ಮಾಡಲ್ಲ ಹೇಳ್ರಿ ಸರ್, ನಾವು ಶಾಣೆ ಇದೀವಿ. ಏ ಇಲ್ರಿ ಸರ್, ಕಾಪಿ ಮಾಡಲ್ರಿ ನಾವು.
ಹಾ ಹಾ
ಸರ್, ಕಾಪಿ ಮಾಡಲ್ರಿ ನಾವು.
ಹಾ.
ಹ್ಞೂ ರೀ. ಹ್ಮ್
ಏ ಏನ್ರಿಲ್ಲ ಅದ್ರಿ?
ಏ ಏನಿಲ್ರಿ ಸರ್, ಈ ಬೆಳ್ತನಕ ಓದೇವಲ್ರಿ,
ಏನಿಲ್ಲ ಸರ್, ಏನಿಲ್ಲ
ಹಾ, ಏ ಭಾರಿ ಹೋದ್ರಿ ತನಕ ನೀವು.
ಡಿಸ್ಕಷನ್ ಹೇಳಾಕ್ತಿದ್ವಿ ಸರ್. ನಾವು ಜಗ್ ಶಾಣೆ ಇದೀವ್ರಿ.
ಡಿಸ್ಟೆನ್ಸ್ ತಗೋರಿ.
ಹ್ಞೂ ರೀ.
ಆ ಆ ಕಡೆ ಸ್ವಲ್ಪ ಈ ಕಡೆ ಬನ್ನಿ.
ತಡ್ರಿ, ಬಂದ್ ತಡ್ರಿ. ಏ ಏ ಇಲ್ರಿ ಸರ್, ಅವ್ನ್ ಪೆನ್ ಇದ್ದಿಲ್ಲ, ಪೆನ್ ಕೊಡಾತಿದ್ ನೋಡ್ರಿ.
ಏ ಮತ್ತ ಅದನ್ನ ಮಾಡ್ತಿರ್ಲಿ ಅವ್ನ ಹಿಡಿದು.
ಪೆನ್ ಕೊಟ್ಟೇನ್ರಿ ಅವಾಗ.
ಏ ಕುಸು ಕುಸು ಮಾತಾಡಿದ್ ಹೊಡಿತೀನಿ ನೋಡ.
ಏ ಇಲ್ರಿ ಸರ್, ನೋಡ್ರಿ ಈಗ ನೋಡಿ ಸರ್, ಹೇಳ್ತಾವ ನಾ ಎಷ್ಟು ಶಾಣೆ ಸರ್ ನೋಡ್ರಿ.
ಲೇ ಏನಿದೆ ಅದ?
ತಡ್ರಿ ಸರ್, ಇವ್ ನೋಡ್ಕೊಳ್ಳಿ ನನ್ನ ಸರ್ ನೋಡಕತ್ತ ನೋಡ್ರಿ ಇವ.
ಏ ಏನಿದೆ ಸಚಿನ?
ಏಯ್
ಸರ್. ಇವ ಕಾಪಿ ಚೀಟಿ ತಂದ ನೋಡ್ರಿ.
ಸರ, ಇಲ್ರಿ ಸರ,
ಏನಿದೆ?
ತಂದಾನ್ರಿ ಸರ್, ಈಗ ತೆಗ್ದ ನೋಡ್ರಿ.
ಇಲ್ರಿ ಸರ, ಇವ ಇವ ಒಗದಾನ್ರಿ, ಇವ ಒಗದಾನ್ರಿ, ಇವ ಒಗದಾನ್ರಿ ಸರ.
ಏ ತಮ್ಮಲ್ಲ ಇಲ್ಲ ನೋಡಲ್ಲಿ. ತಂದೆ ತೊಂಬ ಇಲ್ಲಿ.
ಯಾರ್ಲಿ
ಅಕ್ಷರ ನೋಡ್ರಿ, ಅಕ್ಷರ ನೋಡ್ರಿ, ಹೊರಗ್ ಬರ್ಲಿ ನೋಡ್ಕೊಂತೀನಿ.
ಅಕ್ಷರ ನೋಡ್ರಿ, ಅಕ್ಷರ ನೋಡ್ರಿ.
ಏ ನಡಿ ಬರ್ಲಿ, ನೀ ಹೊರಗೆ ನಡಿ ಬರ್ಲಿ, ನಡಿ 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 ಹೊರಗೆ ನಡಿ.
ಹೊರಗ್ ಬರ್ಲಿ ನೀವು ನೋಡ್ಕೊಂತೀನಿ. ಸರ ಸರ್ ಅಲ್ರಿ, ನಿಮ್ದೊಂದ್ ದಿವ್ಸ ಮೊನ್ನೆ ಬಿದ್ರಳ್ಳಿ ಜಾತ್ರೆಗ್ರಿ, ನೀವು ಗಾಯತ್ರಿ ಟೀಚರ್ ಅಲ್ಲಿ ಬ ಗುಡಿಯಿಂದ ಹೇಳೇನ್ರಿ ಸರ್?
ಏ ನಡಿಲೇ ನೀನು. ಏನ್? ಹಾ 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 ಏ ಸುನಿಲ, ಅದನ್ನೆಲ್ಲ ಏ ಬಾ ಇಲ್ಲಿ ಸುನಿಲ, ನೀನು ಇಂಥವಲ್ಲ, ನಿನ್ನ ಪಾಸ್ ಮಾಡ್ತಾನೆ.
ಏ ಹೇಳ್ಬಿಡ್ತೀನಿ ತಡ್ರಿ. ನಾ ಮತ್ತೆ ಚೀಟಿ ಮಾಡ್ರಿ, ಮತ್ತೆ ಶಾಣೆ ಅಂತ ಹೇಳ್ರಿ ನೋಡಿ ಸರ್.
ಹ್ಮ್ ಗೊತ್ತಿಲ್ಲ ಹಂಗ ಸುಮ್ಮನೆ ಮಾಡ್ಬೇಕು.
ಸರ ಮತ್ತೆ ನೋಡ್ಯಾರಿ, ಹೇಳ್ಬಿಡ್ತೀನಿ ತಡ್ರಿ ನಿಮ್ಮದು.
ಬ್ಯಾಡ ಸುನಿಲ, ನಾ ನೀನು ಮರ.
ಹ್ಞೂ ರೀ, ನಾನು ಗೊತ್ತ, ನಾ ಕಾಪಿ ಮಾಡ್ತೇನೆ ರೀ ಈಗ.
ಹಾ ಮಾಡಿ ಮಾಡಿ, ನೀನು ಒಬ್ಬ ಅವ್ರಿಗೇನು ಹೇಳ್ಕೊಡ್ಬೇಡ.
ಹ್ಞೂ ರೀ ಹ್ಞೂ ರೀ, ಆಯ್ತು ಸರ್.
ಹಾ ನೀನು ನೀನು ಎಂತ ಆಯ್ತು ಆಯ್ತು.
ಹ್ಞೂ ರೀ, ಹ್ಞೂ ರೀ. ಇಲ್ಲ ಇಲ್ರಿ ಸರ್, ನಾ ಹೇಳತ್ ತೋರಿ ಸರ್. ಹ್ಞೂ.
ಸರ್ ಮತ್ತೆ ಒಳಗ್ ಕಳ್ಸಿದ್ರಲ್ಲ
ಕಾಪಿ ನಾ ಮಾಡಿಲ್ಲ, ಇವ ಮಾಡ್ಯಾನ. ಕೇಳ ಮಾಡಿ ಕಾಪಿ ಅದು.
ಏ ನಂದಲ್ರಿ ಸರ್ ಕಾಪಿ.
ಹಾ ಸರ್ ನೋಡ್ರಿ, ಏನ ಹೇಳಕತ್ತಾರ್ರಿ ಅವ್ರು.
ಏನ್ ಅದು?
ಸರ್ ಕಾಪಿ ನಂದಲ್ರಿ ಅಂದೆ.
ಹೌದಾ?
ಹಾ
ಹ್ಮ್, ಬರ್ರಿ ಬರ್ರಿ.
ಸರ್ ನಾ ಹೇಳ್ರಿ ಶಾಣೆ ಅದನಿಲ್ರಿ
ಶಾನೆ ಅದಾನ ಸುನಿಲ್, ಶಾನೆ ಅದಾನ.
ಸರ್. ನೋಡ್ರಿ ನೋಡಕತ್ತಾನ, ನಾ ಎರಡು ಶಾಣೆ ಅದನ್ರಿ, ಕಾಪಿನೂ ಮಾಡಂಗಿಲ್ಲ, ಕಟ್ ಮಾಡ್ತೀನಿ
ಏ ಏನಿದು ಮತ್ತ ಅದನ್ನ ಮಾಡ್ತೀನಿ. ಏ
ಮಾಡ್ಯಾರ ಮಾಡ್ಯಾರ.
ಏ ಏನಿದೆ?
ಭಾರಿ ಮಾಡ್ಯಾರ.
ಏ ಸಚಿನ, ಏನದ
ಏನಿಲ್ಲ ಸರ್, ಏನಿಲ್ಲ.
ಸರ. ಇಬ್ರು ಏನಾನ ಸರ್ ಅದು ಇದು ಮಾತಾಡಕತ್ತಾರ ನೋಡ್ರಿ ಅವ್ರ.
ಏನಿದ?
ಏನಿಲ್ಲ ಸರ್, ಏನಿಲ್ಲ.
ಸುಮ್ಮನೆ ಬರ್ಕೋರು. ಹಾ ಹಾ
ಸರ ಭೀಮರಾವ್ ಬಂದ್ ನೋಡ್ರಿ, ಈಗ ಬಂದ್ರಿ ಸರ್ ಶಾಲಿಗೆ.
ಎಲ್ಲಿದನವ?
ಇಲ್ಲಿ ಬಂದ್ ನೋಡ್ರಿ ಸರ್, ಈಗ ಬಂದ್ರಿ ಸರ, ಬಂದ್ ನೋಡ್ರಿ ಅವ.
ಯಾಕ್ಲೆ ಲೇಟ?
ಸರ್ ಪ್ಯಾಂಟ್ ನಾಯಿ ಜಗ್ಗಿ ಬಿಡ್ತ್ರಿ, ಹರಿದು ಬಿಡ್ತ್ರಿ ಅದ ಹಂಗಾಗಿ ಲಪಟ್ ಹಾಕೊಂಡ್.
ಹಾ ಕುಂದ್ರ ಕುಂದ್ರು.
ಪ್ಯಾಂಟ್ ಅಂತ ಒಂದ್ ನಾಯಿದ ಲಪಟೆ ಹಾಕ್ಯಂಬಂದ ನೀವು ಸುಳ್ಳು ಹೇಳಾಕತ್ತಾನ್ರಿ ಅವ ಸರ್ಗೆ. ಸರ ಸುಳ್ಳು ಹೇಳಾಕತ್ತಾನ್ರಿ ಅವ.
ಹೌದಲ್ಲೇ
ಪ್ಯಾಂಟ್ ಯಾರು ಅರ್ದಲ್ರಿ ಅವ, ಸುಳ್ಳು ಹೇಳ್ತಾನ್ರಿ ಅವ. ಇಲ್ಲೇ ಹೋಗಿ ಎಂಜಾಯ್ ಮಾಡ್ಕೊಂಬಂದ್ ಶಾಲಿಗೆ ಬಂದನ್ರಿ ಅವ.
ನೋಡಲ್ಲ, ಅವ್ರು ಮೂರು ಮಂದಿ ನೀವು ಎಕ್ಸಾಮ್ ಬರ್ಯಾಕತ್ತಾರ. ಇವ ಪ್ಯಾಂಟ್ ಅರ್ಧೈತಿ, ಅದ ಅರ್ಧೈತಿ.
ಹಾ ಸರ ಕ್ವಶನ್ ಪೇಪರ್ ಕೊಡ್ರಿ ಅವ, ಈ ಪಾಸ್ ಆಗಲ್ಲ ನೋಡ್ರಿ ಬೇಕಾರ. ಏನು ಓದಂಗ ಹೇಳ್ರಿ ಅವ.
ತಗೋಲಿ, ಬರೀ ಬರೀ ನೋಡು.
ಜೆ ಸಿ ಬಿ ಹೊಡ್ಯಾಕ ಹೊಕ್ಕನ್ರಿ ಅವ್ರ ಅಣ್ಣು ಕುಟ ಬೇರೆ ಇವ.
ಇನ್ನೂ ಮಾಡಿಲ್ಲ ಜೆ ಸಿ ಬಿ ಟ್ಯಾಕ್ಟ್ರಿ ಲೇ.
ಹೆಂಗ ಹೆಂಗ
ಹೊರಗ್ ಬರ್ರಿ
ಅಯ್ಯ ಹೊರಗ್ ಬಂದ ನಮ್ ಏನ್ ಅನ್ಸುತ್ತೆ ಇವಾಗ?
ಹೆಂಗ
ಇನ್ನೊಂದು
ಏ ಸುಮ್ಮನೆ ಬರ್ಕೋರ್ಲಿ,
ಬೈತಲ್ಲಿ ಆಮೇಲೆ ಹೇಳ್ತೀನಿ, ಯಾವ ನೋಡ್ತಿರ್ತಾನ ನೋಡ್ಲಿ
ಸುಮ್ಮನೆ ನೋಡ್ಬೇಡ್ರಿ.
ಯಾವ ಬಂದ್ ಸರ ಇಲ್ಲಿ ನೋಡ್ರಿ ಇವನ್ನ.
ಏ ಸುನೀಲ, ಸಚಿನ, ಏ ಅದೇ
ನೋಡ್ರಿ ಅವನ್ನ.
ಸರ ನನ್ ಮುಗೀತ್ರಿ. ಏಯ್ ನೋಡೆ ಸರ, ಸಣ್ಣ ಅದನಿಲ್ರಿ ನೋಡಿ ಕಲೀರಿ, ಸಣ್ಣ ಅದ ಅಣ್ಣದ.
ಬಾಳ ಶಾನೆ ಅದಾನ ಸುನೀಲ. ಶಾನೆ ಸುನೀಲ್ ಶಾನೆ ಅದಾನ ನೋಡ್ಲಿ ನೋಡ್ಲಿ ಹೆಂಗ್ ಕಲ್ಕರಿ ನೋಡ ನೋಡ ಹೆಂಗ್ ಶಾನೆ ಅದಾನ ಸುನೀಲ. ನೀವು ಅದಿರಿ.
ಸರಿ ಸರ, ನಾ ನಾ ಹೋಗ್ಲ ಸರ್?
ಹಾ ಸಚಿನ, ಹಾ ನಡಿಪ ನೀನು.
ಸರ್ ಅವ್ರದ್ದು
ಐತಿ ಅವ್ರು ಮಾಡಾಕತ್ತಿ.
ಹಾ ನಡಿ. ಏ ಏನದ?
ಸರ್ ಅವ್ರ ಏನೋ ಗುಣಗುಣ ಮಾತಾಡಕತ್ತಾರ ನೋಡ್ರಿ.
ಸರ್
ಏ ಏ
ಏನಿದೆ
ಏಯ್
ಸುಮ್ಮನೆ ಇರು.
ಸರ್
ಏ ಏನದ ಲೇ ಲೇ ಏ ಹುಡುಗರ,
ತಿಳು
ಮಾಡಕ್ ಬಿಟ್ರೆ
ಏ ಸಚಿನ,
ಏನಿಲ್ಲ ಸರ್,
ಸುಮ್ಮನೆ ಬರ್ಕೋರು. ನೋಡಲ್ ಸುನೀಲ ಹಂಗ ಈಗ ಅವ ಬರ್ದ್ ಕೊಟ್ಟು ಹೋದ. ಶಾನೆ ಅದ ನಾವು, ನೀವು
ಗೊತ್ತೈತೆ.
ಗೊತ್ತಾಯ್ತು.
ಗೊತ್ತೈತ ನೋಡ್ರಿ ಸರ್.
ಗೊತ್ತೈತೆ ನೋಡ್ರಿ ಸರ್.
ಏನ್ ಗೊತ್ತೈತಿ ನಿಮ್ಗ?
ಕಾಪಿ ಚೀಟಿ ತಗೊಂಬಂದ್ ಬರ್ಕಂದ.
ಏ ಇಲ್ಲ, ಶಾನೆ ಅದಾನವ ಬರ್ದಾನ, ನೀವು ಬರ್ರಿ, ಶಾನ್ಯರಾಗ್ರಿ. ಆ
ಹ್ಞೂ.
ಆಯ್ತು ಸರ್.
ಗಂಟೆ ಹೊಡಿತ ಸಾಕೆ, ಶಾನೆ ಇದ್ರಿ ಗೊತ್ತಾಗ್ತದ, ಹೋಗ್ಬರ್ರಿ ನೀವು.
ಹ್ಞೂ ಸರ್.
ಸರಿ.
ಕೆಳಗೆ ಕುಂದ್ರ ಮಾಡ ಸಾಕು
ಒಂದ್ ದೊಡ್ಡ ಕಾಟ ಆತ್ಪ ಸುನಿಲ್ ಅಂದ. ಹ್ಮ್ ಇವುಗಳ ಗೊತ್ತ ಮಾಡ್ಬಿಟ್ಟು ನಾ ಸಿಕ್ಕ ಭಾಳ ತೊಂದ್ರೆ ಮಾಡಿಕೊಂಡೆ. ಕರೆದು ಹೇಳ್ಬಿಡೋಣ ಇದು ಒಂದವಾಗ ಬೇರೆ ಕಡೆ ಹೋಗ್ಬಿಟ್ರ ಅತ್ತ ಟ್ರಾನ್ಸ್ಫರ್ ಆಗಿ. ಹ್ಮ್ ಸುನೀಲ,
ಹೇಳ್ರಿ ಸರ್. ಸರ್ ಹೇಳ್ರಿ.
ಹ್ಮ್ ಮೊನ್ನೆದ ವಿಷಯ ಯಾರಿಗೆ ಹೇಳ್ಬಿಡ್ಪದನ್ನ?
ಏ ಹೇಳಲ್ರಿ ಸರ್, ನಾ ಯಾರಿಗೆ ಹೇಳಲ್ರಿ, ಹುಡ್ರಿಗೆ ಹೇಳಲ್ರಿ.
ಹಾ,
ಹಾ ಹೇಳಲ್ರಿ ಸರ್, ನಂಗೆ ಏನೋ ಎಲ್ಲ ಕೊಡಿಸ್ತಾರಲ್ಲ ಸರ್.
ಏ ಎಲ್ಲ ಕೊಡಿಸ್ತೀನಿ ನೋಡಿ, ನಿನಗೆ ಏನ್ ಬೇಕು.
ಹ್ಞೂ ರೀ, ನೂರಕ್ಕೆ ನೂರು ಹಾಕ್ಬೇಕು ನೋಡ್ರಿ ಸರ್.
ಏ ಹಾಕ್ತೀನಿ, ಆಯ್ತು ಆಯ್ತು.
ಫಸ್ಟ್ ನಾನೇ ಬರ್ಬೇಕ್ರಿ ಸರ್.
ಅದೇ
ನನ್ಗೆ ಇನ್ನೊಂದು ಇನ್ನೊಂದು ಬೇಕಾಗಿತ್ತು ರೀ.
ಕೇಳಿ ಕೊಡಿಸ್ತೀನಿ.
ಹ್ಞೂ ಹ್ಞೂ ರೀ.
ಗಾಯತ್ರಿ ಮೇಡಮ್ ಮುಂದೆ ನನ್ನ ವಿಷಯ ಯಾರಿಗೆ ಒಟ್ಟ ಸರ್ಗೆ ಅತ್ತ ಹುಡುಗರು ಸಡ್ ಮಾಡಂಗಿಲ್ಲ.
ಏ ಹೇಳಲ್ರಿ ಸರ್, ಒಟ್ಟ ಹೇಳಲ್ರಿ, ಒಟ್ಟ ಹೇಳಲ್ರಿ ನಾ.
ನನ್ನ ನಿನ್ನ ನಡುವಲ್ಲಿ ನಿನಗೇನ್ ಬೇಕು ನಾನು.
ಹ್ಞೂ ರೀ ಸರ್. ಸರ್ ನನಗೆ ಇನ್ನೊಂದು ರೀ, ನಂಗೆ ನೀವು ಗಾಯತ್ರಿ ಟೀಚರ್ ಅದರಲ್ರಿ, ಆಕಿ ಮಗಳ ನಂಬರ್ ಬೇಕಾಗಿ
ಹ್ಮ್ ಹೇ ಎದಕ್ ಬೇಕಲ್ಲ ನಿನಗೆ ಅಕ್ಕಿನ ಕೊಡು.
ಸರ್. ಆಕಿ ನಂಬರ್ ಐತಲ್ರಿ, ನೀವು ಮೊನ್ನೆ ಜ ಬಿದ್ರಾಳಮ್ಮ ಜಾತ್ರೆಗ ಹಿಂದ ನೀ ತಗಂದು ಅದು ಹೊಲಸ ಬಿದ್ದೈತಿ ಮಕ್ಕಕ್ಕ ನೆಕ್ಕಕತ್ ನಂದ್ರಲ್ರಿ, ನಾನ ಹಂಗ ನೆಕ್ತೇನ್ರಿ.
ಹಾ ಹಾ
ಆಕಿ ಮಗಳ ನಂಬರ್ ಕೊಡ್ರಿ ಸರ್.
ಏ ಬೇಡ, ಸಣ್ಣವದಿ ನಿನ್ನ ಓದ್ಬೇಕ, ಮತ್ತೆ ಮುಂದ ನೋಡಂತಿ. ಹಾ, ಇದು ನಂದು ಯಾರಿಗೂ ಹೇಳ್ಬೇಡ.
ಹ್ಞೂ ರೀ ಸರ್, ಹ್ಞೂ ರೀ ಸರ್, ಹೇಳಲ್ರಿ ಹೋಲ್ರಿ ಸರ್.
ಹಾ ಹಾ ಆಯ್ತು, ಶಾಣೆ ಇದೆ.
ಹ್ಞೂ ರೀ ಸರ್, ನೀವು ಟೀಚರ್ ಭೇಟಿ ಆಯ್ರಿ ನೆಮ್ಮೆ.
ಹ್ಮ್ ಏ ಮತ್ತೆ ಅದನ್ನ ಮಾತಾಡ್ತೀನಿ ಇಲ್ಲೆಲ್ಲ ಮಂದಿ ಅದಾರ, ಕ್ಲಾಸ್ನಲ್ಲಿ ಇರ್ಬೇಕ.
ಇಲ್ರಿ ಸರ್, ಇಲ್ರಿ ಇಲ್ರಿ ಸರ್. ಹ್ಞೂ ರೀ ಸರ್, ಹ್ಞೂ ರೀ ಸರ್, ಹ್ಞೂ ರೀ.
ಆಯ್ತು,
ಮಗಳ ನಂಬರ್ ರೀ ಕೊಡ್ತೇನೆ.
ಏ ಕೊಡ್ತೀರಿ ತಗೋ.
ಹ್ಞೂ ರೀ ಸರ್, ಅಂತ
ಹಾ ಹಾ ದೊಡ್ಡ ಕಾಟ ಅಪ್ಪ ಸುನಿಲ್ ಒಂದ್ ದೊಡ್ಡ ಉಡಾಳಕ್ಕ ನೀವ. ನಾ ನೋಡಿದ್ರೆ ಅವ್ನ ಕೈಯಾಗ ಸಿಕ್ಕಾಬಿಟ್ಟಿನ ಉಡಾಳನ್ ಕೈಯಾಗ. ಟ್ರಾನ್ಸ್ಫರ್ ಮಾಡ್ಕೊಂಡ್ ಬೇರೆ ಕಡೆ ಹೋಗ್ಬಿಡ್ತೇನಪ್ಪ ಮರ. ಹುಡುಗ್ರ ಕೈಲಾಗ ನಂಗೆ ಸಾಕಾಗ್ಬಿಟ್ಟೈತಿ. ಸುನಿಲ್ ಅಂದ ದೊಡ್ಡ ಕಾಟ ಆಗ್ಬಿಟ್ಟೈತಿ ನಂದು. ಆ ಹೋಗೇ ಬಿಡ್ತಾನೆ.
ಸುನಿಲ್ ಅಣ್ಣ ಯಾಕ ದೌಡ್ ಬಿಟ್ರ ಏನೇನ ಐತೆ ಅವ್ರು ಕೇಳಂ ಬರ್ಲಿ,
ಸುನೀಲನ್ನ ಇಷ್ಟ ಲಘು ಬಿಟ್ರ ಅಂದ್ರ ಏನ ಐತ್ಲಿ ಅವ್ನು ಸರ್ ನಡುವ ಸುನೀಲ್
ಅದ್ರಾಗ ಕಾಪಿ ಮಾಡಕ್ ಬಿಟ್ಟಾರ್ಲಿ.
ಸರ್ ನಡುವ ಅವ್ನ ನಡುವ ಏನ ಐತಿ ಕೇಳ್ಕೊಳ.
ಕೇಳಂ ಬರ್ಲಿ. ಕೇಳ
ಸರ್ ನಮಗಾದ್ರ ಹೆಂಗ್ ಮಾಡ್ತಾರ, ಸುನೀಲ್ಗಾದ್ರ ಹೆಂಗ್ ಮಾಡ್ತಾರ?
ಸುನಿಲ್ಗಾದ್ರೆ ಹೆಂಗ ಬರ್ರಿ ಏ ನೋಡ, ನಾನು ಎಕ್ಸಾಮ್ ನೂರಕ್ ನೂರ ನೂರಕ್ ನೂರ ನಿಮ್ಗೆ ಗೊತ್ತಿಲ್ಲ, ನಾನ್ ನೂರಕ್ ನೂರ ಆಕತ್ ನೋಡ.
ಹಾಯ್ ಸುನೀಲ, ಏ ನೀ ಬಾಳ್ ಶಾಣೆ ಅದೇ ಗೊತ್ತಾತ.
ನೀವು ಫೇಲ್ ಹಾಕಿ ನೋಡ ಸರ, ಇವನು ಫೇಲ್ ಹಾಕಣ. ಹ್ಮ್ ಏ ಏನಿಲ್ಪ, ನಾ ಹೇಳಲ್ಲ.
ಅಲ್ಲ, ಸರ್ ನಡುವ ನಿನ್ ನಡುವ ಏನ ಐತಿ?
ಹೇಳ.
ಅಯ್ಯ ಕೇಳಿಲ್ಲ ಮೊನ್ನೆ,
ಅದಕ್ಕ ನಿನ್ ಎಲ್ಲ ನಿನ್ ಹೊರಗ
ಜಾತ್ರೆಗೆ ಹೋಗೋಣ ಹೇಳ,
ನಾ ಹೇಳಲ್ಪ ನಿಮ್ಗ
ಬಿಟ್ಟಾರ.
ಜಾತ್ರೆಗೆ ಹೋಗೋಣ,
ಸರ್.
ಕಾಪಿ ಮಾಡಿದ್ರೆ ನಿನ್ ಹೊರಗ್ ಬಿಟ್ಟಾರ.
ಹೇಳ್ಬೇಡ ಅಂದಾರ ನನಗ.
ಏ ಐಸ್ ಕುಡಿಸ್ ಜಾತ್ರೆಗ.
ನಾ ಹೇಳಲ್ಪ, ಬೈತಾರ ಸರ್, ನಾನು ಹೊಡಿತಾರ.
ಜಾತ್ರೆ ಜಾತ್ರೆಗೆ ಹೋಗೋಣ, ಜಾತ್ರೆಗೆ
ಐಸ್
ನೀ ಏನಾರು ಕೊಡಿಸ್ಬೇಕು
ನಿನ್ಗೆ ಐಸ್
ನೀ
ನೋಡ್ ಮತ್ತ ಅಂದ್ರೆ ಹೇಳ್ತೀನಿ.
ಕೊಡ್ತಾರ.
ಏನಂತೆ ಅನ್ನ ಕೊಡಿಸ್ತೀನಿ.
ನೀವು ಹೇಳ್ಬಾರ್ದಾ ಸರ್?
ನಾ ಐಸ್
ಹೇಳಲ್ಲ ಹೇಳಲ್ಲ
ಕೇಳ್ಬಾರ್ದವ್ರನ್ನ ಹಾನಿ ಮಾಡ್ರಿ.
ಕೇಳ, ಪ್ರಾಮಿಸ್
ಸರಿಪಾ, ತಡಿ ತಡಿ, ಕೈ ವರ್ಷ ರೂಪಾಯಿ ನೀವು ಕೈ ಏನ್ ಮಾಡ್ರಿ, ಹಾಕ್ರಿ, ಹಾನಿ ಮಾಡ್ರಿ. ಹೇಳಲ್ಲದಲ್ಲ ಯಪ್ಪ, ಆದ್ರ ನಾ ಹೇಳಪ್ಪ ಒಕ್ಕ ನಾನು ಇಲ್ಪ ನಾ ಒಕ್ಕ
ಹೇಳಲ್ಲ. ಏ ನೀ ಏನಂತೆ ಅದನ್ನ ಕೊಡಿಸ್ತೇನೆ.
ನೀ ಐಸ್ ಕೊಡಿಸ್ಬೇಕು.
ನೀ ಏನ್ ಕೇಳ್ತೆ ಅದನ್ನ ಕೊಡಿಸ್ತೇನೆ.
ಆಟಗಿಚ್ಚಲ್ಲ ನೀನು.
ನಾ ಪೆನ್ ಕೊಡು.
ನೀನು ಜಸಿಪ್ ಕರ್ಕೊಂಡ್ ನಾನು ಒಂದ್ಸಲ ಕರ್ಕೊಂಡ್ ಹೋಗ್ಬೇಕ.
ಹಾ ಕರ್ಕೊಂಡು.
ನಾ ಹೇಳ ಸರ್ಗ ಅವತ್ತು ಬರ್ರಿ, ಹೇಳ್ತ ಮುಂದಕ್ಕೆ ಬರ್ರಿ. ಸರ್ ಇದ್ರಲ್ಲ ಗಾಯತ್ರಿ ಟೀಚರ್, ನಮ್
ಹಾ ಹಾ ಹಾ
ಹಾ ಹಾ
ಟೀಚರ್ ಅವ್ರ ಅದಾರಲ್ಲ, ಆ ಟೀಚರ್ನ ಇವ್ರು ಸರ್ ಅದಾರಲ್ಲ, ಅವ್ನ ಸರ್ ಅಲ್ಲಿ ಬಿದ್ರಳ್ಳಿ ಜಾತ್ರೆ ಗುಡಿ ಐತಲ್ಲ, ಅದ್ರ ಹಿಂದ ನಿಂತಿದ್ರ ಏನೋ ಪಚಕ್ ಲಚಕ್ ಸೌಂಡ್ ಬರಾಕತ್ತಪ್ಪ.
ಹಾ
ಲಚಕ್ ಲಚಕ್ ಸೌಂಡ್ ಬರಾಕತ್ತ, ಲಚಕ್ ಲಚಕ್ ಸೌಂಡ್ ಬರಾಕತ್ತಪ್ಪ.
ಹೆಂಗ? ಯಪ್ಪ.
ತಡಿ, ನಾ ಹೇಳ್ತೀನಿ ಕೇಳಿ.
ಹ್ಮ್
ಲಚಕ್ ಲಚಕ್ ಸೌಂಡ್ ಬರಾಕತ್ತ, ಏನಾಗೈತಲ್ಲ ಅಂತ ಹಿಂದ ಹೋದ್ನ್ಯಾ. ಇವ್ರ ಗಾಯತ್ರಿ ಟೀಚರು, ಇವ್ರು ಸರ್ ಅದಾರಲ್ಲ, ಹಿಂಗ್ ಹುಡ್ಕೊಂಡ್ ಟೀಚರ್ನ ಇದಕ್ ಮಕ್ಕಕ್ಕ ಹ್ಮ್ ಲಚಕ್ ಲಚಕ್ ಮಾಡಾಕತ್ತಿದ್ರಪ್ಪ.
ಹ್ಮ್
ಅದಕ್ ಲಚಕ್ ಲಚಕ್ ಮಾಡಾಕತ್ತಿದ್ರ. ಲಚಕ್ ಲಚಕ್ ಮಾಡಿ ಏನ್ ಲಚಕ್ ಏನದ?
ಏನಲ್ಲ,
ಏನ್ ಎಲ್ಲಿ ತಗ ಹೇಳ.
ಹ್ಮ್ ಹ್ಮ್ ಸರಿ, ಅಲ್ಲ, ಲಚಕ್ ಲಚಕ್ ಸರ್ ಯಾಕೆ ಬಂದಿದ್ದೀನಿ ಸರ್, ಏನ್ ಮಾಡಾಕತ್ತೀರಿ ನೀವು ಟೀಚರ್ಗ ಅಂದ್ರ, ಸರ್ ಲೇ ಆ ಮಕ್ಕದ ಈಗ ಹೊಲಸೈತಿ ಟೀಚರ್, ನಾನು ಅದನ್ನ ಹೊಲಸ್ ತೆಗಿಯಾಕತ್ತೀನಿ ಅಂತ ಅಂದ್ರ, ಅದಕ್ಕ ಸರ್ ಹಿಂಗ್ ಹೊಲಸ್ ತೆಗಿತಾರನ್ರಿ, ಹಿಂಗ ಲಚಕ್ ಲಚಕ್ ಮಾಡಿ ಹೊಲಸ್ ತೆಗಿತಾರನ್ರಿ ಅನ್ಯ.
ಸ್ವಲ್ಪ ನಿಂತ್ಕೊಂಡ್ ನೀನು. ಹ್ಮ್
ಹಂಗ ತೆಗಿದ್ಲೆ ಹೊಲಸ್ ಅಂದ್ರ, ಸರ ನಾನು ತೆಗಿತೀನಿ ಬರ್ರಿ ಲಚಕ್ ಲಚಕ್ ಮಾಡಿ ಹೊಲಸ್ ಅಂದ್ನಪ್ಪ. ಏಯ್ ಹೋಗ್ಲೇ, ನೀ ತೆಗಿಬಾರ್ದಲ್ಲ, ಸಣ್ಣ ಓದಿದೆ ಅಂತ ಹೇಳಿ ಕಳಿಸ್ಬಿಡೋದು. ಹಂಗಂದ್ರಿ ಏನು?
ಹಂಗದು ಬ್ಯಾರೆ ಐತಿ ಅದು.
ಅದಕ್ಕ ನಿನ್ ನೋಡಿ ಬರಾಕ್ ಬಿಟ್ರ ಅವ್ರು.
ಹಂಗಾರ ಎಲ್ಲರಿಗೂ ಹೇಳನ್ರಿ ಊರಾಗ, ಹೇಳನ್ರಿ,
ಬರ್ರಿ.
ಹಾ,
ಬರ್ರಿ ಬರ್ರಿ ಹೋಗ್ ಬರ್ರಿ, ನಾವ್ ಹೇಳ್ಬಿಡಂಬ್ರಿ ಎಲ್ಲ ಸರಿದು. ಎಲ್ಲರಿಗೂ ಹೇಳ್ಬಿಡಮ್ ಬರ್ರಿ, ಹೇಳ್ಬಿಡಮ್.
ಎಲ್ಲಾರ್ಗಿ ಹೇಳ್ಬಿಡ್ರಿ.
ಹ್ಮ್.